ಹಲೋ, ನಾನು ಆಶೀಶ್ ಮಿತ್ತಲ್ ಮತ್ತು ನಿಮಗೆ ಆರನ್ ವುಡ್ಸ್ಗೆ ಸ್ವಾಗತ. ನಾವು ಮನೆಗಾಗಿ ಮರದ ದೇವಾಲಯವನ್ನು ತಯಾರಿಸುತ್ತೇವೆ ಮತ್ತು ವಿಶ್ವದ ಎಲ್ಲಿಯಾದರೂ ಆರ್ಸೆನೆ ವುಡ್ಸ್ ಬಳಿ ಇಷ್ಟು ದೊಡ್ಡ ಶ್ರೇಣಿಯ ದೇವಾಲಯಗಳನ್ನು ನೀವು ಕಾಣುವುದಿಲ್ಲ. ಏಕೆಂದರೆ ನಾವು ಉತ್ತರ ಭಾರತೀಯ ಶೈಲಿ, ದಕ್ಷಿಣ ಭಾರತೀಯ ಶೈಲಿ, ಶಾಸ್ತ್ರೀಯ ಶೈಲಿ ಮತ್ತು ಆಧುನಿಕ ನೋಟವನ್ನು ಹೊಂದಿರುವ ಎಲ್ಲ ರೀತಿಯ ದೇವಾಲಯಗಳನ್ನು ಮಾಡುತ್ತಿದ್ದೇವೆ. ನಾವು ಸಾವಿರಾರು ದೇವಾಲಯಗಳನ್ನು ತಯಾರಿಸಿದ್ದೇವೆ ಮತ್ತು ಅವುಗಳನ್ನು ಪ್ರಪಂಚದಾದ್ಯಂತ ವಿತರಿಸಿದ್ದೇವೆ. 55ಕ್ಕೂ ಹೆಚ್ಚು ದೇಶಗಳಲ್ಲಿ, 55ಕ್ಕೂ ಹೆಚ್ಚು ದೇಶಗಳಲ್ಲಿ ಮತ್ತು ಭಾರತದಾದ್ಯಂತ. ಸನಾತನ ಧರ್ಮದಲ್ಲಿ ದೇವಾಲಯ ಬಹಳ ಮುಖ್ಯ. ದೇವಾಲಯದ ಬಗ್ಗೆ ಪ್ರಮುಖ ವಿಷಯ ಯಾವುದು? ಇದು ನಿಮ್ಮ ಮನೆಯ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ನಮ್ಮ ಮನೆಗಾಗಿ ದೇವಾಲಯವನ್ನು ವಿನ್ಯಾಸಗೊಳಿಸಲು ಅಥವಾ ನಿರ್ಮಿಸಲು ನಾವು ಬಯಸಿದಾಗ, ಈ ವಿಡಿಯೋದಲ್ಲಿ ನಾನು ಚರ್ಚಿಸುವ ಸಣ್ಣ ಅಂಶಗಳಿವೆ. ಮೊದಲಿಗೆ ನಾನು ಈ ದೇವಾಲಯವನ್ನು ನಿಮಗೆ ಈ ದೇವಾಲಯವನ್ನು ತುಂಬಾ ಇಷ್ಟಪಡುತ್ತೇನೆ, ಏಕೆಂದರೆ ಅದು ನನ್ನ ಸ್ವಂತ ಮನೆಯ ಅದೇ ದೇವಾಲಯವಾಗಿದೆ ಮತ್ತು ಅದೇ ವಿನ್ಯಾಸದೊಂದಿಗೆ ಈ ದೊಡ್ಡ ದೇವಾಲಯವನ್ನು ತಯಾರಿಸಲಾಯಿತು.
ನಾನು ವೈಯಕ್ತಿಕವಾಗಿ ತೋರಿಸುತ್ತೇನೆ. ಇದು ಗಾತ್ರದಲ್ಲಿ ಈ ಬಾರಿ
ಸ್ವಲ್ಪ ಚಿಕ್ಕದಾಗಿ ಅದನ್ನು 4 ಅಡಿಗಳಲ್ಲಿ ತಯಾರಿಸಲಾಗುತ್ತದೆ. 4 ಅಡಿ ಎಡದಿಂದ ಬಲಕ್ಕೆ, ಮುಂಭಾಗದಿಂದ ಹಿಂದಕ್ಕೆ 2 ಅಡಿಗಳು. ಶಂಕುಚಕ್ರದ ಜೊತೆಗೆ ಒಟ್ಟು ಎತ್ತರ 6 ಮತ್ತು 1.5 ಅಡಿ. ಇದರಲ್ಲಿ ನಮ್ಮಲ್ಲಿ ಒಂದು ಬಾಗಿಲು ಇದೆ, ಕೆಳಗೆ ಕ್ಯಾಬಿನೆಟ್ ವಿನ್ಯಾಸವಿದೆ, ಮಧ್ಯದಲ್ಲಿ ಒಂದು ಟ್ರೇ ಇದೆ. ನಾನು ನಿಮಗೆ ತೋರಿಸುತ್ತೇನೆ. ಮೊದಲು ನಾನು ಅದರ ಆಂತರಿಕ ಪ್ರದೇಶವನ್ನು ನಿಮಗೆ ತೋರಿಸುತ್ತೇನೆ ಮತ್ತು ಅದು ಡಬಲ್ ಡೋರ್ ಹೊಂದಿದೆ ಮತ್ತು ಒಳಗೆ ಓಂ ಕತ್ತರಿಸುವಿಕೆಯೊಂದಿಗೆ LED panel ಇದೆ. ನಾನು ಬೆಳಕನ್ನು ಆಫ್ ಮಾಡುತ್ತೇನೆ ಮತ್ತು ಇದು ಎರಡು ಆಯಾಮದ ಕತ್ತರಿಸುವಿಕೆಯಲ್ಲಿ ಓಂನ ಸುಂದರವಾದ ವಿನ್ಯಾಸದೊಂದಿಗೆ ಮತ್ತು ನಾವು ಬೆಳಕನ್ನು ಆನ್ ಮಾಡಿದಾಗ ಒಂದು ಫಲಕ ಎಂದು ನಿಮಗೆ ತೋರಿಸುತ್ತದೆ. ಆದ್ದರಿಂದ ಇದು ಹೇಗೆ ಕಾಣುತ್ತದೆ? ಆಧುನಿಕ ವಿನ್ಯಾಸದಲ್ಲಿ ನೀವು ಇದನ್ನು ಬಹಳಷ್ಟು ನೋಡುತ್ತೀರಿ. ಈ ದಿನಗಳಲ್ಲಿ ಕೊರಿಯನ್ ಭಾಷೆಯಲ್ಲಿ ಇದು ಬಹಳಷ್ಟು ನಡೆಯುತ್ತಿದೆ. ಆದರೆ ನಾವು ಅದನ್ನು ನಮ್ಮ ದೇವಾಲಯದೊಂದಿಗೆ ತಯಾರಿಸುತ್ತಿದ್ದೇವೆ ಮತ್ತು ಅದಕ್ಕೆ ಸಾಕಷ್ಟು ವಿನ್ಯಾಸಗಳನ್ನು ನೀಡುತ್ತಿದ್ದೇವೆ.
ನೀವು
ವಿಭಿನ್ನ ವಿನ್ಯಾಸವನ್ನು ಬಯಸಿದರೆ ನಾವು ಹಲವಾರು ವಿಭಿನ್ನ ವಿನ್ಯಾಸಗಳನ್ನು ಸಹ ಮಾಡುತ್ತಿದ್ದೇವೆ. ಪರದೆಯ ಮೇಲೆ ಇನ್ನೂ ಕೆಲವು ವಿನ್ಯಾಸಗಳನ್ನು ನೋಡುತ್ತೀರಿ. ಈಗ ಮುಂಭಾಗದ ಬಗ್ಗೆ ಮಾತನಾಡೋಣ. ಇದೀಗ ಅದರಲ್ಲಿ ಯಾವುದೇ ಹೆಜ್ಜೆ ಅಥವಾ ಶೆಲ್ಫ್ ಇಲ್ಲ. ಕ್ಲೈಂಟ್ನ ಅವಶ್ಯಕತೆಗೆ ಅನುಗುಣವಾಗಿ ಹಂತಗಳನ್ನು ಸಾಮಾನ್ಯವಾಗಿ ಮಾಡಲಾಗುತ್ತದೆ. ಕ್ಲೈಂಟ್ ಒಂದು ಹಂತವನ್ನು ಬಯಸದಿದ್ದರೆ ಅದನ್ನು ಮಾಡಲಾಗುವುದಿಲ್ಲ.
ಈಗ
ಅದರ ಬಾಗಿಲಿನ ಬಗ್ಗೆ ಮಾತನಾಡೋಣ. ಬಾಗಿಲಿನ ಮೇಲೆ ನಮಗೆ ಎರಡು ವಿಷಯಗಳಿವೆ. ಒಂದು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಅವರ 8 ರೂಪಗಳು ಮತ್ತು ಈ 8 ರೂಪಗಳಲ್ಲಿ ಎಲ್ಲವೂ ಸಮಯ. ಅದು ಅನ್ನಲಕ್ಷ್ಮಿ, ಧನಲಕ್ಷ್ಮಿ, ಧನಲಕ್ಷ್ಮಿ. ಲಕ್ಷ್ಮಿ ಜಿ ಸಂಪತ್ತಿನ ದೇವತೆ ಮಾತ್ರವಲ್ಲ. ನೀವು ನೋಡಿದರೆ ಗಜಲಕ್ಷ್ಮಿ, ಸಂತನಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ನೀವು ಯೋಚಿಸುವ ರೂಪಗಳು. ಸಂತನ್ ಸುಖ್, ಧನ್ ಕಾ ಸುಖ್, ಒಂದು ಕಾ ಸುಖ್, ಐಶ್ವರ್ಯ, ನಮ್ಮ ಕೀರ್ತಿ, ನಮ್ಮ ಯಶ್, ಅವರೆಲ್ಲರೂ ತಾಯಿ ಲಕ್ಷ್ಮಿ ರೂಪದಲ್ಲಿ ಬರುತ್ತಾರೆ. ಮತ್ತು ಅವಳ ಮನೆಗೆ ಬರುವುದು ಸ್ವತಃ ತುಂಬಾ ಒಳ್ಳೆಯದು.
ನಾವು ಬೂದಿ ಲಕ್ಷ್ಮಿ ಅವರೊಂದಿಗೆ ವಿಭಿನ್ನ ವಿನ್ಯಾಸಗಳಲ್ಲಿ ಅನೇಕ ದೇವಾಲಯಗಳನ್ನು ತಯಾರಿಸಿದ್ದೇವೆ ಮತ್ತು ನಾವು ಪ್ರಪಂಚದಾದ್ಯಂತ ಅನೇಕ ದೇವಾಲಯಗಳನ್ನು ವಿತರಿಸಿದ್ದೇವೆ ಮತ್ತು ಜನರು ಅವುಗಳನ್ನು ತುಂಬಾ ಇಷ್ಟಪಟ್ಟಿದ್ದಾರೆ. ಈಗ ನಾವು ಸ್ವಲ್ಪ ಕೆಳಗಿಳಿಯೋಣ. ಇಲ್ಲಿ ನಮ್ಮಲ್ಲಿ ಪೂರ್ಣ ಗಾತ್ರದ ಟ್ರೇ ಇದೆ ಮತ್ತು ಇದು ಭೋಗ ಟ್ರೇ ಆಗಿದೆ. ಇದನ್ನು ನಾವು ಪೂರ್ಣ ಗಾತ್ರ ಎಂದು ಕರೆಯುತ್ತೇವೆ. ಇದು ತುಂಬಾ ಪ್ರಬಲವಾಗಿದೆ, ಅದು ಚಾನಲ್ಗಳಲ್ಲಿದೆ. ಆದ್ದರಿಂದ ನೀವು ಅನುಷ್ಠಾನ ಪ್ರದರ್ಶನ ನೀಡಿದಾಗ ನೀವು ವ್ಯಂಜನರ ಸಾಕಷ್ಟು ಭೋಗವನ್ನು ನೀಡುತ್ತೀರಿ. ಆದ್ದರಿಂದ ಈ ಭೋಗ ಟ್ರೇ ತುಂಬಾ ಉಪಯುಕ್ತವಾಗಿದೆ. ನಿಮಗೆ ಪೂಜಾ ದಿಯಾ ಟ್ರೇ ಬೇಕಾದರೆ ನಾವು ಡಯಾ ಟ್ರೇ ಅನ್ನು ಸಹ ತಯಾರಿಸುತ್ತೇವೆ.
ಕೆಳಗೆ ಎರಡು ಕ್ಯಾಬಿನೆಟ್ಗಳಿವೆ.
ಕ್ಯಾಬಿನೆಟ್ಗಳ ಗಾತ್ರವು ಸಾಕಷ್ಟು ದೊಡ್ಡದಾಗಿದೆ.
ಕ್ಯಾಬಿನೆಟ್ ವಿನ್ಯಾಸದ ಮೇಲೆ ವಿನ್ಯಾಸವು ಶುಭ ಮತ್ತು ಪ್ರಯೋಜನಕಾರಿ ಎಂದು ಬರೆಯಲಾಗಿದೆ. ಅದರೊಂದಿಗೆ ಕಲಾಶ್ ವಿನ್ಯಾಸ.
ಮೇಲ್ಭಾಗದಲ್ಲಿ ನಮ್ಮಲ್ಲಿ ಶಂಕುಚಕ್ರ ಟಿಕ್ಕಾ ಇದ್ದಾರೆ.
ದಕ್ಷಿಣದಲ್ಲಿ ಅನೇಕ ದೇವಾಲಯಗಳಿವೆ.
ಅವುಗಳಲ್ಲಿ ಹೆಚ್ಚಿನವುಗಳಲ್ಲಿ ಶಂಕುಚಕ್ರ ಟಿಕ್ಕಾವನ್ನು ನೀವು ಖಂಡಿತವಾಗಿ ಕಾಣಬಹುದು.
ಅದರೊಂದಿಗೆ ಹಿತ್ತಾಳೆಯ ಗಂಟೆಗಳು.
ನಾವು ವಿನ್ಯಾಸದ ಬಗ್ಗೆ ಮಾತನಾಡಿದರೆ, ಮೂಲತಃ ನಾವು ಎಲ್ಲಾ ವಿನ್ಯಾಸವನ್ನು ಮುಂಭಾಗದಲ್ಲಿ, ಬದಿಯಲ್ಲಿ ಮತ್ತು ಹಿಂಭಾಗದಲ್ಲಿ ಗೋಡೆಯ ಮೇಲೆ ಹೋಗಬೇಕಾಗುತ್ತದೆ. ಬದಿಯೂ ಸಹ ಗೋಚರಿಸುವುದಿಲ್ಲ, ಕ್ಲೈಂಟ್ ಅದನ್ನು ವಿನ್ಯಾಸಗೊಳಿಸಿದ ರೀತಿ. ಒಟ್ಟಾರೆಯಾಗಿ ಇದು ದೊಡ್ಡ ದೇವಾಲಯ. ಇದು ಉತ್ತಮ ಗಾತ್ರ ಮತ್ತು ಒಳಗೆ ಸಾಕಷ್ಟು ಜಾಗವನ್ನು ಹೊಂದಿದೆ.
ಈಗ ಮೂಲಭೂತ ವಿಷಯಗಳ ಬಗ್ಗೆ ಮಾತನಾಡೋಣ. ದೇವಾಲಯದಲ್ಲಿ ನಾವು ಏನು ನೋಡಬೇಕು?
ಮೊದಲನೆಯದು ಗಾತ್ರ. ನಾವು ಅದನ್ನು ಎಲ್ಲಿ ಇಡಬೇಕು?
ಆ ಸ್ಥಳದಲ್ಲಿ ನಮಗೆ ಎಷ್ಟು ಸ್ಥಳವಿದೆ?
ನಿಸ್ಸಂಶಯವಾಗಿ 3 ಅಡಿ ಸ್ಥಳವಿದ್ದರೆ 4 ಅಡಿ ದೇವಾಲಯ ಬರುವುದಿಲ್ಲ. 6 ಅಡಿ ಸ್ಥಳ ಮತ್ತು 2 ಅಡಿ ದೇವಾಲಯವನ್ನು ಸ್ಥಾಪಿಸಿದ್ದರೆ ಅದು ತುಂಬಾ ಚಿಕ್ಕದಾಗಿರುತ್ತದೆ.
ಸ್ಥಳದ ಪ್ರಕಾರ ದೇವಾಲಯದ ಎಡದಿಂದ ಬಲಗಾತ್ರವನ್ನು ನಾವು ನಿರ್ಧರಿಸುತ್ತೇವೆ. ಅದರ ನಂತರ ನಾವು ಪೂಜಾ ಪದ್ಧತಿ ಎಂದು ಕರೆಯುವ ಪೂಜಾ ಮಾರ್ಗ ಬರುತ್ತದೆ. ನಾವು ನೆಲದ ಮೇಲೆ ಕುಳಿತುಕೊಳ್ಳುತ್ತೇವೆ. ನೀವು ನೆಲದ ಮೇಲೆ ಕುಳಿತುಕೊಂಡರೆ ನಂತರ ಆಸನಗಳನ್ನು ಹಾಕಲು ಖಚಿತಪಡಿಸಿಕೊಳ್ಳಿ. ನೇರವಾಗಿ ನೆಲದ ಮೇಲೆ ಕುಳಿತುಕೊಳ್ಳಬೇಡಿ. ಅದಕ್ಕೆ ತಾರ್ಕಿಕ ಕಾರಣವೂ ಇದೆ.
ನಾನು ಈಗಾಗಲೇ ವಿವರಿಸಿದ್ದೇನೆ. ನಾನು ಅದನ್ನು ಮತ್ತೊಮ್ಮೆ ವಿವರಿಸುತ್ತೇನೆ.
ನಾವು ಪೂಜಿಸಿದಾಗ ಶಕ್ತಿಯು ಹರಿಯುತ್ತದೆ ಮತ್ತು ಆ ಶಕ್ತಿಯು ನಿಮ್ಮ ದೇಹದಲ್ಲಿ ಹರಿಯುತ್ತದೆ.
ನೀವು ಭೂಮಿಯೊಂದಿಗೆ ನೇರ ಸಂಪರ್ಕದಲ್ಲಿದ್ದರೆ
ಆಗ ಆ ಶಕ್ತಿಯು ನಿಮ್ಮ ದೇಹದಿಂದ ಭೂಮಿಗೆ ಹರಿಯುತ್ತದೆ. ಕಂಡಕ್ಟರ್ನ ಸರಳ ನಿಯಮವಿದೆ.
ಆದ್ದರಿಂದ ನಾವು ಕೆಳಗೆ ಏನನ್ನಾದರೂ ಇರಿಸುವ ಮೂಲಕ ವಾಹಕವಲ್ಲದವರನ್ನು ತಯಾರಿಸುತ್ತೇವೆ, ಇದರಿಂದ ಶಕ್ತಿಯು ನಮ್ಮ ದೇಹಕ್ಕೆ ಬರುತ್ತದೆ. ಇದು ತುಂಬಾ ಸರಳವಾದ ತರ್ಕವಾಗಿದೆ, ಆದರೆ ಈ ತರ್ಕಗಳು ಸನಾತನ್ನಲ್ಲಿ ಬಹಳ ಮುಖ್ಯವಾಗಿದೆ. ಇವುಗಳನ್ನು ಬಹಳ ವಿವರವಾಗಿ ವಿವರಿಸಲಾಗಿದೆ. ಈಗ ನೀವು ಕುಳಿತುಕೊಂಡರೆ ನಾವು ಮೂಲೆಯ ಎತ್ತರವನ್ನು 12 ಇಂಚು ಅಥವಾ 15 ಇಂಚುಗಳಷ್ಟು ಮಾಡಬಹುದು. ಇದರಿಂದಾಗಿ ಪ್ರಾರ್ಥನೆಯಲ್ಲಿ ನಮಗೆ ಯಾವುದೇ ತೊಂದರೆ ಇಲ್ಲ. ನಾವು ನಿಂತಾಗ ಅಥವಾ ನಾವು ಕುಳಿತಾಗ ಆಹಾರಗಳು ನಮ್ಮ ಎದೆಯ ಎತ್ತರದಲ್ಲಿರಬೇಕು ಎಂಬುದು ಮೂಲ ಕಲ್ಪನೆ. ಆದ್ದರಿಂದ ನಾವು ಕುಳಿತು ಎದೆಯ ಎತ್ತರದಲ್ಲಿ ನೋಡಬಹುದು. ನಾವು ಪೂಜೆಯನ್ನು ಎದ್ದು ನಿಂತರೆ ಅಥವಾ ನಾವು ಪೂಜೆಯನ್ನು ಸಣ್ಣ ಕುರ್ಚಿಯೊಂದಿಗೆ ಮಾಡಿದರೆ. ಆದ್ದರಿಂದ ಈ ಎತ್ತರವು ಈಗ 26 ಇಂಚುಗಳಷ್ಟು. ಈ ಎತ್ತರ 26 ಇಂಚುಗಳು.
ನಾನು ಇಲ್ಲಿ ನಿಂತಿದ್ದೇನೆ ಮತ್ತು ಇದು ಉತ್ತಮ ಎತ್ತರ.
ಇದು ನನ್ನ ಮೊಣಕಾಲು ರೋಲ್ನಿಂದ ಬರುತ್ತಿದೆ ಮತ್ತು ಈ ಎತ್ತರವು ಉತ್ತಮವಾಗಿದೆ.
ನೀವು ಅದನ್ನು ಹೆಚ್ಚಿಸಲು ಬಯಸಿದರೆ ಅದು ಉತ್ತಮ ಎತ್ತರವಾಗಿದೆ.
ಮೂಲ ಕಲ್ಪನೆ.
ಎದೆಯ ಎತ್ತರ, ಆದರೆ ಮೊಣಕಾಲು ರೋಲ್ ಮೇಲೆ ಸಹ ಸರಿಯಾಗಿದೆ ಮತ್ತು ತಾರ್ಕಿಕವಾಗಿದೆ, ಏಕೆಂದರೆ ದೇವತೆಗಳಿಗೆ ಉನ್ನತ ಸ್ಥಾನವನ್ನು ನೀಡುವುದು ಬಹಳ ಮುಖ್ಯ. ನೀವು ಆಂತರಿಕ ಜಾಗವನ್ನು ನೋಡಿದರೆ, ಮೂಲತಃ ಗಾತ್ರದಲ್ಲಿ ನಾವು ನಮ್ಮ ಆರಾಧನಾ ವ್ಯವಸ್ಥೆ ಮತ್ತು ಸ್ಥಳದ ಬಗ್ಗೆ ಮಾತನಾಡಿದ್ದೇವೆ. ಈಗ ಮಾತನಾಡೋಣ ಒಟ್ಟಾರೆ ವಿನ್ಯಾಸ. ವಿನ್ಯಾಸದಲ್ಲಿ ಎರಡು ವಿಷಯಗಳಿವೆ: ಬಾಗಿಲು ಅಥವಾ ಬಾಗಿಲು ವಿನ್ಯಾಸವಿಲ್ಲದೆ ತೆರೆದ ವಿನ್ಯಾಸ. ನೀವು ಬಾಗಿಲಿನ ವಿನ್ಯಾಸವನ್ನು ನೋಡಿದರೆ, ವೆಬ್ಸೈಟ್ನಲ್ಲಿ ಅನೇಕ ಮಾದರಿಗಳು ಮತ್ತು ವಿನ್ಯಾಸಗಳಿವೆ. ನೀವು ಅನೇಕ ವಿನ್ಯಾಸಗಳನ್ನು ನೋಡುತ್ತೀರಿ. ಅದರ ಪ್ರಕಾರ ನಮ್ಮ ಬಾಗಿಲು ವಿನ್ಯಾಸವನ್ನು ಮಾಡಲಾಗುತ್ತದೆ. ನಿಮಗೆ ಕ್ಯಾಬಿನೆಟ್ನಲ್ಲಿ ಡ್ರಾಯರ್ ಅಗತ್ಯವಿದೆ. ಕ್ಯಾಬಿನೆಟ್ನ ಪ್ರಯೋಜನವೆಂದರೆ ನಮ್ಮಲ್ಲಿ ಸಾಕಷ್ಟು ಬಾಟಲ್, ಎಳ್ಳು ಎಣ್ಣೆಯ ಬಾಟಲ್ ಇದೆ ಮತ್ತು ಗಂಗಾ ನೀರು ಇದೆ. ನಂತರ ನಾವು ಬಾಟಲಿಯನ್ನು ನೇರವಾಗಿ ಇಡಬೇಕು. ಆದ್ದರಿಂದ ಇದು ನೇರವಾಗಿ ಡ್ರಾಯರ್ಗೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಅದನ್ನು ಕ್ಯಾಬಿನೆಟ್ನಿಂದ ನೇರವಾಗಿ ಇಡುವುದು ಸುಲಭ ಮತ್ತು ಅದನ್ನು ಸರಿಯಾಗಿ ಇರಿಸಲಾಗುತ್ತದೆ. ಅದರೊಂದಿಗೆ ಪೂಜೆಗೆ ನಿಮಗೆ ಬೇಕಾದ ಎಲ್ಲಾ ವಸ್ತುಗಳನ್ನು ನೀವು ಸುಲಭವಾಗಿ ಸಂಗ್ರಹಿಸಬಹುದು. ಅದರ ನಂತರ ನೀವು ಬಾಗಿಲು ಇಲ್ಲದೆ ದೇವಾಲಯವನ್ನು ತೆಗೆದುಕೊಳ್ಳುತ್ತಿದ್ದರೆ, ಅದರಲ್ಲಿ ನೀವು ಪರದೆ ತಂತಿಯನ್ನು ಹಾಕಬಹುದು. ಮತ್ತು ನೀವು ಈ ವಿನ್ಯಾಸವನ್ನು ಬಾಗಿಲಲ್ಲಿ ಹೊಂದಿದ್ದೀರಿ. ಇದಲ್ಲದೆ ನಮ್ಮಲ್ಲಿ ಮೂರನೇ ಭಾಗ ಟಾಪ್ ಶಿಖರ್ ಇದ್ದಾರೆ. ಅನೇಕ ಜನರು ಶಿಖರ್ ಅವರನ್ನು ದೇವಾಲಯದ ಮೇಲೆ ಹಾಕಿದರು ಮತ್ತು ಅನೇಕ ಜನರು ಶಿಖರ್ ಅನ್ನು ಹಾಕುವುದಿಲ್ಲ. ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಜನರು ಶಿಖರ್ಗೆ ಆದ್ಯತೆ ನೀಡುವುದಿಲ್ಲ. ಶಿಖರ್ ವಿಭಿನ್ನ ವಿನ್ಯಾಸಗಳಲ್ಲಿ ಬರುತ್ತದೆ. ನೀವು ಅದನ್ನು ನಮ್ಮ ವೆಬ್ಸೈಟ್ನಲ್ಲಿ ನೋಡಬಹುದು.
ನೀವು
ಶಿಖರ್ಗೆ ಆದ್ಯತೆ ನೀಡದಿದ್ದರೆ ನೀವು ಯಾವುದೇ ತಾಜ್ ವಿನ್ಯಾಸವನ್ನು ಬಳಸಬಹುದು ಅಥವಾ ನೀವು ಅದನ್ನು ಶಂಕುಚಕ್ನಲ್ಲಿ ಇಡಬಹುದು.
ದಕ್ಷಿಣ ಭಾರತದ ಹೆಚ್ಚಿನ ದೇವಾಲಯಗಳಲ್ಲಿ ಗೋಪುರಾಂ ವಿನ್ಯಾಸಗೊಳಿಸಲಾಗಿದೆ.
ನೀವು ಲಾರ್ಡ್ ವೆಂಕಟೇಶ್ವರ ದೇವಾಲಯವನ್ನು ನೋಡಬಹುದು.
ಅವನ ಗೋಪುರಾಂ ತುಂಬಾ ಸುಂದರವಾಗಿದೆ.
ಮತ್ತು ಅನೇಕ ದೊಡ್ಡ ಗೋಪುರಾಂ, ಸಣ್ಣ ಗೋಪುರಾಂ. ನಾವು ಈಗಾಗಲೇ ಅನೇಕ ವಿನ್ಯಾಸಗಳನ್ನು ಮಾಡಿದ್ದೇವೆ. ಆದ್ದರಿಂದ ನಾವು ಅದನ್ನು ನಿಮ್ಮ ಆಯ್ಕೆಯ ಪ್ರಕಾರ ಮಾಡುತ್ತೇವೆ. ಆದ್ದರಿಂದ ಮೂಲಭೂತವಾಗಿ ನಿಮ್ಮ ಮನೆಯ ದೇವಾಲಯವನ್ನು ವಿನ್ಯಾಸಗೊಳಿಸಲು ಈ ಎಲ್ಲಾ ಅಂಶಗಳನ್ನು ಬಳಸಲಾಗುತ್ತದೆ. ವಿಶ್ರಾಂತಿ, ಅದರಲ್ಲಿ ನಿಮಗೆ ಬೇಕಾದ ಯಾವುದೇ ಮಾರ್ಪಾಡು. ಈ ವಿನ್ಯಾಸ ನಿಮಗೆ ಇಷ್ಟವಿಲ್ಲ ಎಂದು ಭಾವಿಸೋಣ.
ನೀವು ಇಡೀ
ಸ್ಟ್ರಿಪ್ನಲ್ಲಿ ಕೆತ್ತನೆ ಬಯಸುತ್ತೀರಿ. ಆದ್ದರಿಂದ ನಾವು ನಿಮಗಾಗಿ ಅದನ್ನು ಮಾಡುತ್ತೇವೆ.
ನೀವು
ಇಲ್ಲಿ ಹೆಚ್ಚಿನ ವಿಗ್ರಹಗಳನ್ನು ಬಯಸುತ್ತೀರಿ. ಗಂಟೆಯ ವಿನ್ಯಾಸವನ್ನು ನೀವು ಬಯಸುವುದಿಲ್ಲ. ಬದಿಯಲ್ಲಿರುವ ವಿನ್ಯಾಸವನ್ನು ನೀವು ಬಯಸುತ್ತೀರಿ.
ನಿಮಗೆ ಯಾವುದೇ
ಮಾರ್ಪಾಡು ಬೇಕಾದ ಯಾವುದೇ ಮಾರ್ಪಾಡು ಮಾಡುತ್ತೇವೆ. ಮತ್ತು ನಾವು ಒಂದು ದೇವಾಲಯವನ್ನು ಅನೇಕ ಗಾತ್ರಗಳಲ್ಲಿ, ವಿಭಿನ್ನ ವಿನ್ಯಾಸಗಳು, ಗಾತ್ರಗಳು ಮತ್ತು ಬಣ್ಣಗಳಲ್ಲಿ ತಯಾರಿಸಿದ್ದೇವೆ.
ನಾವು ಬಣ್ಣದ
ಬಗ್ಗೆ ಮಾತನಾಡಿದರೆ, ಅದು ನೈಸರ್ಗಿಕ ಮರದ ಮುಕ್ತಾಯ ಅಥವಾ ನಿಮ್ಮ ಆಕ್ರೋಡು ಮುಕ್ತಾಯ ಅಥವಾ ನಿಮ್ಮ ಚಿನ್ನವಾಗಿರಬಹುದು. ಇದು ಪುರಾತನ ಚಿನ್ನ, ಸರಿಯಾದ ಚಿನ್ನ ಮತ್ತು ಬೆಳ್ಳಿ ಮತ್ತು ಟ್ರಿಪಲ್ ನೆರಳು, ಡ್ಯುಯಲ್ ಶೇಡ್, ವೈಟ್, ಬಿಳಿ, ಬಿಳಿ, ಚಿನ್ನದ ಹೈಲೈಟ್ ಮಾಡುವ ಬಿಳಿ. ಮತ್ತು ನೀವು ಚಿನ್ನದ ಎಲೆಗಳನ್ನು ಮಾಡಲು ಬಯಸಿದರೆ, ಚಿನ್ನದ ಎಲೆಯಲ್ಲಿ ನಾವು ಯಾವುದೇ ಬಣ್ಣವನ್ನು ಬಯಸಿದರೆ, ನಾವು ದೇವಾಲಯಗಳನ್ನು ಹೊರತುಪಡಿಸಿ ದೇವಾಲಯಗಳನ್ನು ತಯಾರಿಸುತ್ತೇವೆ. ಆದ್ದರಿಂದ ದಯವಿಟ್ಟು ದೇವಾಲಯವನ್ನು ಕಪ್ಪು ಮಾಡುವಂತೆ ಮಾಡಬೇಡಿ. ನಾವು ನಮ್ಮ ದೇವಾಲಯವನ್ನು ಕಪ್ಪು ಮಾಡುವಂತೆ ಮಾಡುವುದಿಲ್ಲ. ಆದ್ದರಿಂದ ಬಣ್ಣ ಆಯ್ಕೆಗಳು, ವಿನ್ಯಾಸ ಆಯ್ಕೆಗಳು, ಗಾತ್ರದ ಆಯ್ಕೆಗಳಿವೆ. ಮತ್ತು ಅದನ್ನು ಹೊರತುಪಡಿಸಿ ನಿಮ್ಮ ಆರಾಧನಾ ಶೈಲಿ ಏನೇ ಇರಲಿ, ಅಥವಾ ನಿಮ್ಮ ಗುರುಜಿ ಅಥವಾ ಪಂಡಿತ್ಜಿ ನಿಮಗೆ ಹೇಳಿದರೆ ನೀವು ಅಂತಹ ವಿಷಯಗಳನ್ನು ದೇವಾಲಯದಲ್ಲಿ ನವಿಲು, ಆನೆ, ಆನೆಯ ಕಾಂಡವು ಮೇಲಕ್ಕೆ ಅಥವಾ ಕೆಳಕ್ಕೆ ಇರಬೇಕು, ಆನೆ ಕುಳಿತುಕೊಳ್ಳಬೇಕು. ಈ ಎಲ್ಲ ಅಂಶಗಳು ಉತ್ತಮವಾದ ಅಂಶಗಳಾಗಿವೆ, ಆದರೆ ಅವು ನಿಮ್ಮ ಜೀವನಕ್ಕೆ ನಿಮಗೆ ಸಂಬಂಧಿಸಿವೆ. ಈ ಎಲ್ಲ ಅಂಶಗಳನ್ನು ನೋಡುವ ಮೂಲಕ ನೀವು ನಮಗೆ ಹೇಳಬಹುದು.
ನಾವು ನಿಮ್ಮ ದೇವಾಲಯವನ್ನು ಅದೇ ರೀತಿಯಲ್ಲಿ ವಿನ್ಯಾಸಗೊಳಿಸುತ್ತೇವೆ ಮತ್ತು ಅದನ್ನು ನಿಮ್ಮ ಮನೆಗಳಿಗೆ ತಲುಪಿಸುತ್ತೇವೆ. ಅದು ಭಾರತದಲ್ಲಿರಲಿ ಅಥವಾ ಭಾರತದ ಹೊರಗೆ ಇರಲಿ, ನಾವು ಅದನ್ನು ಈಗಾಗಲೇ ಸುಮಾರು 55 ದೇಶಗಳಿಗೆ ತಲುಪಿಸಿದ್ದೇವೆ. ಮತ್ತು ನಿಮ್ಮ ದೇವಾಲಯದ ದೊಡ್ಡ ವ್ಯಾಪ್ತಿ. ವೆಬ್ಸೈಟ್ ಪರಿಶೀಲಿಸಿ, ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಪರಿಶೀಲಿಸಿ. ನೀವು ಒಂದು ಅಥವಾ ಎರಡು ವಿಡಿಯೋಗಳನ್ನು ನೋಡಿದರೆ ದೇವಾಲಯದ ವಿನ್ಯಾಸ ರಚನೆಯ ಬಗ್ಗೆ ನೀವು ಸ್ಪಷ್ಟವಾಗುತ್ತೀರಿ. ವೆಬ್ಸೈಟ್ನಲ್ಲಿ ಪ್ರಶಂಸಾಪತ್ರದ ವಿಭಾಗವಿದೆ. ಅಲ್ಲಿ ದೇವಾಲಯವನ್ನು ಖರೀದಿಸಿದ ಜನರನ್ನು ನೀವು ನೋಡಬಹುದು. ಅವರು ಅದನ್ನು ಹೇಗೆ ಇರಿಸಿದ್ದಾರೆ, ಅವರು ದೇವಾಲಯವನ್ನು ಹೇಗೆ ಅಲಂಕರಿಸಿದ್ದಾರೆ, ಅವರು ವಿಗ್ರಹವನ್ನು ಹೇಗೆ ಅದರೊಳಗೆ ಇರಿಸಿದ್ದಾರೆ. ಮತ್ತು ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದರೆ ದಯವಿಟ್ಟು ಯಾವುದೇ ಸಮಯದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಅವರಿಗೆ ಉತ್ತರಿಸಲು ನಾವು ಸಂತೋಷಪಡುತ್ತೇವೆ. ಸಂಖ್ಯೆ ನಿಮ್ಮ ಮುಂದೆ ಇದೆ. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು. ಧನ್ಯವಾದಗಳು.